ಸುನೀಲ್ ಅವರು ನನಗೆ ಒಬ್ಬ ಆತ್ಮೀಯ ಸ್ನೇಹಿತ. ಹಾಗಾಗಿ ಅವರು ಮತ್ತು ಸುರೇಂದ್ರ ಅವರು ಅವರಿಬ್ಬರೂ ಸೇರಿ ಒಂದು ಆ, ಈ ಭಾಗದಲ್ಲಿ ಅತಿ ದೊಡ್ಡ ಒಂದು ಡೆವಲಪ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಅವರು ಇವತ್ತು ಉದ್ಘಾಟನೆ ಇಟ್ಕೊಂಡಿದ್ರು, ಅಡಿಗಲ್ಲು ಸಮಾರಂಭ ಇಟ್ಕೊಂಡಿದ್ರು. ಅದಕ್ಕಾಗಿ ಭಾಗವಹಿಸಿದ್ದೇನೆ. ಅವರಿಗೆ ಶುಭ ಆಗಲಿ ಅಂತೇಳಿ ಹಾರೈಸಿದ್ದೇನೆ.
ಸರ್, ಬೆಂಗಳೂರಲ್ಲೇ ಪ್ರಪ್ರಥಮ ಬಾರಿಗಾಗಿದ್ದ ಪ್ರಾಜೆಕ್ಟ್ ಇದು ದೊಡ್ಡದು ಸರ್ ಇದು ನೂರೈವತ್ತು
ಸರ್
ಅತಿ ದೊಡ್ಡ ಪ್ರಾಜೆಕ್ಟ್ ಅಂತ ಹೇಳ್ತಾ ಇದ್ದಾರೆ.
ಎಕರೆ.
ಇನ್ನೂ ದೊಡ್ಡದಾಗಿ ಮಾಡಬೇಕು ಅಂತಲೂ ಕೂಡ ಅವರ ಉದ್ದೇಶಗಳಿದ್ದಾವೆ.
ಸರ್ ಕೇಂದ್ರದಿಂದ ಬಜೆಟ್ ಮಂಡನೆ ಆಗ್ತಿದೆ, ಏನೆಲ್ಲ ನಿ- ನಿರೀಕ್ಷೆ ಇತ್ತು, ಏನಿದೆ ಅಂತ?
ಅಲ್ಲ, ನಮಗೆ ನಮಗೆ ಬರಬೇಕಾಗಿದ್ದನ್ನು ಕೊಟ್ಟರೆ ಸಾಕು ನಮಗೆ.
ಅದೇ ಸರ್, ಏನ್ ಬರಬೇಕು ಏನು ಅಂತ?
ನಮಗೆ ಜಿ ಎಸ್ ಟಿ ನಮಗೆ ಕೊಡಬೇಕಾಗಿದ್ದದ್ದು ಸುಮಾರು ಹದಿಮೂರು ಸಾವಿರ ಕೋಟಿ ನಮಗೆ ಬರಬೇಕಾಗಿದೆ. ನಮಗೆ ಜೆ ಜೆ ಎಮ್ ಅಂತೇಳಿ, ಜಲ್ ಜೀವನ್ ಮಿಷನ್ ಅಂತೇಳಿ ಅವರ ಪಾಲು, ಕೇಂದ್ರ ಸರ್ಕಾರದ ಪಾಲು ಕೂಡ ಇದೆ. ನಾವು ನಮ್ಮ ಪಾಲನ್ನು ನಾವು ಖರ್ಚು ಮಾಡಿದ್ದೇವೆ, ಅವ್ರ ಪಾಲು ಇನ್ನೂ ಬರಲಿಲ್ಲ ನಮಗೆ. ಆಮೇಲೆ ಕೇಂದ್ರದ ಅನೇಕ ಯೋಜನೆಗಳಲ್ಲಿ ಫಿಫ್ಟಿ ಫಿಫ್ಟಿ, ಸಿಕ್ಸ್ಟಿ ಫಾರ್ಟಿ ಈ ರೀತಿ ಇರ್ತಕ್ಕಂಥದ್ದಕ್ಕೆಲ್ಲ ನಮಗೆ ಹಣ ಬಿಡುಗಡೆ ಮಾಡಿಲ್ಲ, ಅದು ಬರಬೇಕು. ಆಮೇಲೆ ಇವತ್ತು ಇಪ್ಪತ್ತಾರರ ಬಡ್ಜೆಟನ್ನು ಮಾಡುವಾಗ ಇಡೀ ದೇಶದ ಅಭಿವೃದ್ಧಿಯ ಚಿಂತನೆ ಇರಬೇಕು. ಬ್ಯಾಂಗ್ಳೂರು, ಕರ್ನಾಟಕ ನಾವು ಸೆಕೆಂಡ್ ಹೈಯೆಸ್ಟ್ ಜಿ ಎಸ್ ಟಿಯನ್ನು ಕಟ್ತಾ ಇದ್ದೇವೆ ಕೇಂದ್ರ ಸರ್ಕಾರಕ್ಕೆ. ಭಾಳ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ಕರ್ನಾಟಕ, ಬರೀ ಬೆಂಗಳೂರು ಅಷ್ಟೇ ಅಲ್ಲ, ಎಲ್ಲ ಬೆಳೀತಾ ಇದೆ. ಅದಕ್ಕೆ ಅವರು ಕೇಂದ್ರ ಸರ್ಕಾರದಿಂದ ಅದಕ್ಕೆ ಉತ್ತೇಜನಕಾರಿಯಾಗಿ ಏನನ್ನು ಕೊಡ್ತಾರೆ ನೋಡಬೇಕು. ನಾವು ನಿರೀಕ್ಷೆ ಮಾಡಿರುವಂಥದ್ದು ಇರಿಗೇಷನ್ ಪ್ರಾಜೆಕ್ಟು, ಭದ್ರಾ ಪ್ರಾಜೆಕ್ಟಿಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು, ಅದನ್ನೂ ಕೊಡಲಿಲ್ಲ. ಈ ರೀತಿ ನಮಗೆ ಬಹಳಷ್ಟು ಅನ್ಯಾಯ ಆಗಿದೆ ಕರ್ನಾಟಕಕ್ಕೆ. ಅದನ್ನು ಸರಿಪಡಿಸುವ ರೀತಿಯಲ್ಲಿ ಈ ಬಾರಿ ಏನಾದರೂ ಕರ್ನಾಟಕಕ್ಕೆ ಹಣವನ್ನು ಕೊಟ್ಟರೆ ನಾವು ಕೂಡ ಭಾಳ ವೇಗವಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬ ಬೆಳೆಯೋದಕ್ಕೆ ಮತ್ತು ಭಾರತ ಬೆಳೆಯೋದಕ್ಕೆ, ನಾಟ್ ಕರ್ನಾಟಕ ಬೆಂಗಳೂರಲ್ಲ, ಭಾರತ ಬೆಳೆಯೋದಕ್ಕೆ ನಮ್ಮದು ಕೂಡ ಪಾಲು ಹೆಚ್ಚಿಂದಾಗುತ್ತೆ ಅಂತ ಹೇಳಿ ನಿರೀಕ್ಷೆ ಮಾಡಿದ್ದೀವಿ.
ಸರ್, ಹಲವಾರು ಕಡೆ ಗನ್ಗಳನ್ನ ತೋರಿಸ್ಬಿಟ್ಟು ರಾಬರಿ ಮಾಡ್ತಾ ಇರೋ ಇದಕ್ಕೆ ಏನಂತ ಇದು ಮಾಡ್ತಾರೆ?
ಸರ್, ಈಗ ಇತ್ತೀಚೆಗಷ್ಟೇ ಈ ಪ್ರಕರಣ
ಎಲ್ಲ ಸ್ಪೆಸಿಫಿಕ್ ಕೇಸಸ್ಸಲ್ಲಿ ಅವರಿಗೆ ಪೊಲೀಸ್ನವರು ಕ್ರಮ ತಗೊಳ್ತಾರೆ. ಗನ್ ತೋರಿಸಿದ್ರೆ ಬಿಟ್ಬಿಡ್ತಾರೆ ಅವರು. ಅವ್ರನ್ನ ಯಾರು ಕೂಡ ಕಾನೂನು ವಿರುದ್ಧವಾಗಿ, ಕಾನೂನು ಬಾಹಿರವಾಗಿ ಯಾರಾದರೂ ಕೂಡ ಅಂತ ಚಟುವಟಿಕೆಗಳು ಮಾಡಿದರೆ ತತ್ಕ್ಷಣ ಕಾನೂನಿನ ಕ್ರಮ ತಗೊಂಡು ಅವ್ರಿಗೆ ಏನು ಮಾಡಬೇಕು ಕ್ರಮ ಮಾಡ್ತಾರೆ.
ಸರ್, ಈಗ ನೆಲಮಂಗಲ ಸರ್, ಈಗ ಸಂಚಾರ ದಟ್ಟಣೆ ಹೆಚ್ಚಾಗ್ತಾ ಇದೆ. ಅದರಲ್ಲೂ ನೆಲಮಂಗಲ ಭಾಗದಲ್ಲಿ ವೀಕೆಂಡ್ ಬಂದ್ರೆ ಇಷ್ಟು ದಿವಸ ಬರೀ
ಚಿಕ್ಕಬಳ್ಳಾಪುರಕ್ಕೆ ಹೋಗಿದೆ ಸರ್. ಅಲ್ಲಿಂದ ಬರೋದಕ್ಕೆ ಹದಿನೈದು ಕಿಲೋಮೀಟರ್ ಆಗುತ್ತೆ ಸರ್.
ಟ್ರಾಫಿಕ್.
ನೋಡಿ, ಈಗ ಈ ಬೆಂಗಳೂರು ತುಮಕೂರು ರಸ್ತೆ ಆಗ್ತಾ ಇದೆ, ಅದು ಆಗೋವರೆಗೂ ನಮಗೆ ತೊಂದರೆ ಆಗೇ ಆಗೇ ಆಗುತ್ತೆ.
ಆ, ಅದು ಸಹ ಒಂದು ಇಪ್ಪತ್ತೇಳು ಕೊನೆವರೆಗೆ ಅದನ್ನು ಕಂಪ್ಲೀಟ್ ಮಾಡ್ತೀವಿ ಅಂತೇಳಿ ಆ, ಗಡ್ಕರಿಯವರು, ನಾನು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೋದಾಗ ಹೇಳಿದ್ದಾರೆ. ಆ, ಅದು ಕಂಪ್ಲೀಟ್ ಆದಮೇಲೆ ನಮಗೆ ಒಂದಿಷ್ಟು ಸಮಸ್ಯೆ ಬಗೆಹರಿಯುತ್ತೆ. ಇದ್ರ ಜೊತೆಗೆ ನಾವು ಈಗಾಗಲೇ ತುಮಕೂರಿಗೆ ಮೆಟ್ರೋ ತಗೊಂಡು ಹೋಗಬೇಕು ಅಂತೇಳಿ ಮೆಟ್ರೋ ರೈಲನ್ನು ಡಿ ಪಿ ಆರ್ ನಡೀತಾ ಇದೆ. ಡಿ ಪಿ ಆರು ಆದಮೇಲೆ ಅದಕ್ಕೆ ಟೆಂಡರ್ ಕರೆಯೋದು ಅದೆಲ್ಲ ಮಾಡ್ತಾರೆ. ಒಂದು ಎರಡು ಮೂರು ವರ್ಷದಲ್ಲಿ ಮೆಟ್ರೋ ಕಂಪ್ಲೀಟ್ ಆದರೆ ಹೆಚ್ಚಿನ ಅಂಶ ಈ ಭಾಗದಲ್ಲಿ ನಮ್ಮ ಟ್ರಾಫಿಕ್ಕು ಕಂಟ್ರೋಲ್ ಆಗುತ್ತೆ ಮತ್ತು ಬಗೆಹರುತ್ತೆ ಅಂತ ನಿರೀಕ್ಷೆ ಮಾಡ್ತೀವಿ.
ಸರ್, ಈಗ
ತೊಂದರೆ ಆಗೋದಿಲ್ಲ. ನಾವು ಅವರಿಗೆಲ್ಲ ವೆಹಿಕಲ್ಸ್ ಇರ್ತವೆ, ಸ್ಟಾಫ್ ಇರುತ್ತೆ, ಅವರು ಮಾಡ್ತಾರೆ, ಅದೇನು ತೊಂದರೆ ಇಲ್ಲ. ಅದರಲ್ಲಿ ಏನಾದರೂ ಕೂಡ ನ್ಯೂನತೆ ಇದ್ರೆ ಸರಿಪಡಿಸೋಣ.
ಸರ್ ಈಗ
ಆಗಿಲ್ಲ. ನಾವು ಈಗ ತುಮಕೂರು ಹತ್ತತ್ರ ಕೇಳ್ತಾ ಇದ್ದೀವಿ, ಡಾಬಸ್ಪೇಟೆ ಆ ಭಾಗದಲ್ಲಿ ಕೊಡಿ, ಯಾಕೆಂದ್ರೆ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಹತ್ತಿರ ಆಗ್ತದೆ. ಆ- ಆ- ಅಲ್ಲಿ ಹೊಸದಾಗಿ ಏನು ರಸ್ತೆ ಮಾಡಿದ್ದಾರೆ ದಾಬಸ್ಪೇಟೆ ಟು ದೇವನಹಳ್ಳಿ, ಅದು ಅನುಕೂಲ ಆಗುತ್ತೆ ಅಂತೇಳಿ ನಾವು ಕೇಳ್ತಾ ಇದ್ದೀವಿ. ಜೊತೆಗೆ ಇಪ್ಪತ್ತಾರು ಜಿಲ್ಲೆಗೆ ತುಮಕೂರಿಂದ ಆಯ್ದು ಹೋಗ್ತಾರೆ, ಆಗ ಅವರಿಗೆಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ ಅನ್ನುವಂಥ ನಿರೀಕ್ಷೆ. ಜೊತೆಗೆ ಈ ಭಾಗದಲ್ಲಿ ಈಗಾಗಲೇ ಒಂದು ಕ್ವೀನ್ ಸಿಟಿ ಅಂತೇಳಿ ನಾವು ದೊಡ್ಡಬಳ್ಳಾಪುರ ದಾಬಸ್ಪೇಟೆ ಮಧ್ಯದಲ್ಲಿ ಐದು ಸಾವಿರ ಎಕರೆಯಲ್ಲಿ ಡೆವಲಪ್ ಮಾಡ್ತಾ ಇದ್ದೀವಿ. ಅದನ್ನ ಅದಕ್ಕೂ ಕೂಡ ಅನುಕೂಲ ಆಗುತ್ತೆ.
ಸರ್, ಈಗ ಕುಣಿಗಲ್ ರಸ್ತೆಯಿಂದ ನೆಲಮಂಗಲ ಬೈಪಾಸ್ಗೆ ಒಂದು ರಿಂಗ್ ರೋಡ್ ತರಬೇಕು ಅಂತ ಒತ್ತಾಯ ಕೇಳ್ಬರ್ತಾ ಇದೆ ಟ್ರಾಫಿಕ್ ಜಾಮ್ ಇಂದ.
ಅಲ್ಲ, ಬೇಕ್ ಬೇಕಾದಷ್ಟು ಹೊಸ ಹೊಸದ್ದು ಆ, ಪ್ರಸ್ತಾವನೆಗಳು ಇದ್ದಾವೆ. ಈಗ ಪಿ ಆರ್ ಆರ್ ಆಗಬೇಕು, ಓ ಆರ್ ಆರ್ ಆಗಬೇಕು, ಇವೆಲ್ಲ ಆದಾಗ ಒಂದಕ್ಕೊಂದು ಲಿಂಕ್ ಮಾಡಿ ನ್ಯಾಷನಲ್ ಹೈವೇ ಲಿಂಕಿಂಗ್ ಮಾಡಿ ಮಾಡ್ತಕ್ಕಂಥ ಅತಿ ದೊಡ್ಡ ಯೋಜನೆಗಳನ್ನು ಕೂಡ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಅಂತಿಮವಾಗಿ ಎಲ್ಲಿಗೆ ಬರುತ್ತೆ ಅಂತ ಹೇಳಿ ಕಾದ್ ನೋಡೋಣ.
ದೊಡ್ಡ ಪ್ರಾಜೆಕ್ಟನ್ನು ಲಾಂಚ್ ಮಾಡ್ತಾ ಇದ್ದೀರಾ.
ಹೌದು.
ಏನು ಏನೆಲ್ಲ ಫೆಸಿಲಿಟಿ ಸಿಗ್ಬೋದು ಸರ್? ಗ್ರಾಹಕರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ನಾನು ಗ್ರಾಹಕರಿಗೆ ಏನು ಹೇಳೋಕೆ ಬಯಸ್ತೀನಿ ಅಂದರೆ, ನೆಲಮಂಗಲ ಒಂದು ಕೇಂದ್ರ ಸ್ಥಳ. ನಿಮಗೆ ತುಮಕೂರು ಆಗಿರ್ಬೋದು, ಈ ಕಡೆ ಹಾಸನ್ಗಾಗಿರ್ಬೋದು, ಈ ಕಡೆ ಬೆಂಗಳೂರು ನಗರಕ್ಕೆ ಭಾಳ ಒಂದು ಹೊಂದ್ಕೊಂಡು ಅಂಟ್ಕೊಂಡಿರುವಂಥ ಜಾಗ ಇದು. ಮತ್ತು ಭಾಳ ವೇಗವಾಗಿ ಅಭಿವೃದ್ಧಿ ಹೊಂದ್ತಾ ಇರೋ ಒಂದು ನಗರ ಅಂತಲೇ ಹೇಳ್ಬೋದು. ಈಗಾಗಲೇ ನಗರಸಭೆ ಆಗಿದೆ ನಮ್ಮ ನೆಲಮಂಗಲದಲ್ಲಿ. ಪಂಚಾಯಿತಿಗಳಲ್ಲೂ ಕೂಡ ಭಾಳ ಅಭಿವೃದ್ಧಿ ಕಾರ್ಯಕ್ರಮಗಳು ನಡೀತಾ ಇದೆ. ಹಾಗೆ ನೆಲಮಂಗಲದಲ್ಲಿ ಇದು ಅತಿ ದೊಡ್ಡ ಬೃಹತ್ ಒಂದು ಏನಂತೀರ ಒಂದು ಲೇಔಟು, ಕೆ ಎನ್ ಎಸ್ ಸಮೂಹ ಅಂದ್ಬಿಟ್ಟು ನೂರ ಅರವತ್ತು ಎಕರೆ ಅಷ್ಟು ದೊಡ್ಡಂಥ ದೊಡ್ಡ ಒಂದು project K N S group ಅವರು ನಾವು ಸೇರಿ ಮಾಡ್ತಾಯಿದ್ದೀವಿ. ಇಲ್ಲಿ ವಿಶೇಷವಾದದ್ದು ಅಂದರೆ ಎಲ್ಲ ಥರದ ಅಮ್ಯುನಿಟೀಸು, ಪಾರ್ಕ್ಸು, ಮತ್ತೊಂದು ಎಲ್ಲ ಭಾಳ ಪ್ರೊಫೆಷ್ನಲ್ ಆಗಿ ಕೆ ಎನ್ ಎಸ್ ಗ್ರೂಪ್ ಅವರು ಅವರ ಕನ್ಸ್ಟ್ರಕ್ಷನ್ ಕ್ವಾಲಿಟಿ ಆಗಿರ್ಬೋದು, ಮತ್ತು ಮತ್ತೊಂದು ಎಲ್ಲ ಅವ್ರ ಕಡೆಯಿಂದ ಭಾಳ ಪ್ರೊಫೆಷ್ನಲಿಸಮ್ ಇದೆ. ಹಾಗಾಗಿ ಗ್ರಾಹಕರಿಗೆ ಇದು ಒಂದು ಒಳ್ಳೆ ಜಾಗ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.